ಹಾಯ್ ಫ್ರೆಂಡ್ಸ್, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಮೊಬೈಲ್ಗೆ ನೀವು ಸೂಪರ್ ಆಗಿರೋ ringtone ಸೆಟ್ ಮಾಡ್ಕೋಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಅದಕ್ಕಾಗಿ ನೀವು ಒಂದು ವೆಬ್ಸೈಟಲ್ಲಿ ನೀವು ನಿಮಗೆ ಯಾವ್ದು ಇಷ್ಟ ಆಗಿರುತ್ತಲ್ಲ ಆ ಒಂದು ringtone ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದು ಕನ್ನಡದಲ್ಲಿ ಆಗಿರ್ಬೋದು ಅಥವಾ ಇಂಗ್ಲೀಷ್ನಲ್ಲಿ ಆಗಿರ್ಬೋದು ಅಥವಾ ಹಿಂದಿಯಲ್ಲಿ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ಥರದ ನಿಮಗೆ ಒಂದು ರೊಮ್ಯಾಂಟಿಕ್ ಆಗಿರ್ಬೋದು ಅಥವಾ ನಿಮಗೆ ಎಮೋಷ್ನಲ್ ಮ್ಯೂಸಿಕ್ ಆಗಿರ್ಬೋದು, ಹಲವಾರು ರೀತಿ ನಿಮಗೆ ಈ ಒಂದು ವೆಬ್ಸೈಟಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ವೆಬ್ಸೈಟ್ ಯಾವುದು ಅಂತ ನಾನು ಹೇಳುವ ಮೊದಲು,
ಇನ್ನು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ಕನ್ನಡದಲ್ಲಿ ಟೆಕ್ನಾಲಜಿ ಹಾಗೂ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋವನ್ನು ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ಸ್ನೇಹಿತರೆ, ಆ ಒಂದು ವೆಬ್ಸೈಟನ್ನು ನೀವು ಹೇಗೆ ಓಪನ್ ಮಾಡ್ಬೇಕನ್ಕಂದ್ರೆ ಅದನ್ನು ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಆ ಒಂದು ಲಿಂಕನ್ನು ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ವೆಬ್ಸೈಟನ್ನು ಒಂದು ಓಪನ್ ಆಗುತ್ತೆ. ಅಲ್ಲಿ ನೀವು ಆ ಒಂದು ವೆಬ್ಸೈಟ್ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಈ ರೀತಿ ಬಂದ ತಕ್ಷಣ ನಿಮಗೆ ಇಲ್ಲಿ ನೋಡ್ತಿರ್ಬೋದು, ಕೆಳಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ನಿಮಗೆ ಸದ್ಯಕ್ಕೆ ಇವಾಗ ಟ್ರೆಂಡಿಂಗ್ ಏನಿರುತ್ತವಲ್ಲ ಆ ರಿಂಗ್ ಟೂನ್ಸನ್ನು ಸಿಗುತ್ತೆ ಸ್ನೇಹಿತರೆ. ನೋಡ್ತಿರ್ಬೋದು. ಜಸ್ಟ್ ನೀವು ಇಲ್ಲಿ ಪೇ ಮಾಡಿ ನೋಡ್ಕೋಬೋದು. ಈ ಥರ ನೀವು ಪೇ ಮಾಡಿ ನೋಡ್ಬೋದು. ಸೂಪರಾಗಿ ringtone ಇರುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಕನ್ನಡ ringtone ಬೇಕಾಗಿದ್ದರೆ ಕನ್ನಡ ಒಂದು ಸಿನಿಮಾ ಹೆಸರು ಎಂಟರ್ ಮಾಡಿ ನೀವು ಕನ್ನಡ ringtone ತೆಗಿಬೋದು. ನಾನು ನಿಮಗೆ ಉದಾಹರಣೆ ತೋರಿಸಿ ನೋಡ್ತಿರ್ಬೋದು. ಈ ಥರ ನಾನು ಕನ್ನಡದಲ್ಲಿರುವ ringtone ತೆಗಿತೇನೆ, ನೋಡ್ತಿರ್ಬೋದು. ಈ ರೀತಿ ಸ್ನೇಹಿತರೆ ನಿಮಗೆ ಹಲವಾರು ringtone ಸಿಗುತ್ತೆ ಸ್ನೇಹಿತರೆ. ನಿಮಗೆ ಕನ್ನಡದಲ್ಲಿ ಯಾವುದೇ ringtone ಆಗಿರ್ಬೋದು ಅವೆಲ್ಲ ಸಿಗುತ್ತೆ ಸ್ನೇಹಿತರೆ ಈ ಒಂದು ವೆಬ್ಸೈಟ್ನಲ್ಲಿ. ಹಾಗೆ ನೋಡ್ತಿರ್ಬೋದು, ನಿಮಗೆ ಈ ಟಾಪ್ ringtones ಯಾವಿರುತ್ತೋ ಅವಾಗ ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಅದನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ನೀವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಜಸ್ಟ್ ನಿಮಗೆ ಈ ಒಂದು ringtone ಇಷ್ಟ ಆಗಿದ್ದರೆ ನೀವು ಕೆಳಗೆ ನೋಡ್ತಿರ್ಬೋದು, ಆ ಒಂದು ringtone ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ringtone ಬರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಒಂದ್ಸತಿ ನೀವು ಪೇನೋ ಅಂತಿರುತ್ತಲ್ಲ, ಪೇ ಮಾಡಿ ನೀವು ಆ ಒಂದು ರಿಂಗ್ ಟೂನನ್ನು ನೀವು ಕೇಳ್ಬೋದು. ನಂತರ ನಿಮಗೆ ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬಂದರೆ ಇಲ್ಲಿ ನಿಮಗೆ ಡೌನ್ಲೋಡ್ MP3 Android ಅಂತಿರುತ್ತೆ. ಹಾಗೆ ನಿಮಗೆ ಡೌನ್ಲೋಡ್ M4R ಅಂತಿರುತ್ತೆ. ನಿಮಗೆ ಐಫೋನ್ ಆಗಿದ್ದರೆ, ನೀವು ಒಂದು ಐಫೋನ್ ಬಳಸಿದರೆ ಮಾತ್ರ ನೀವು ಈ ಕೆಳಗದ ಆಪ್ಷನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಆ್ಯಂಡ್ರಾಯ್ಡ್ ಫೋನ್ ಆಗಿದ್ದರೆ ನೀವು ಡೌನ್ಲೋಡ್ MP3 Android ಅಂತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೇಲೆ ನೋಡ್ತಿರ್ಬೋದು ಸ್ನೇಹಿತರೆ, ಫೈಲ್ ಏನಾದ್ರು ಡೌನ್ಲೋಡ್ ಆಗಿದೆ. ಅಲ್ಲಿ ಡೌನ್ಲೋಡ್ ಆದ ತಕ್ಷಣ ನಿಮ್ಮ ಒಂದು ಸೆಟ್ಟಿಂಗನ್ನು ಓಪನ್ ಮಾಡಿ ನೀವು ಅಲ್ಲಿ ನೀವು ಸೌಂಡ್ ಆ್ಯಂಡ್ ಸೆಟ್ ಸೌಂಡ್ಸ್ ಅಂದ್ರೆ ಹೋಗಿ ನೀವು ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ಆ ಒಂದು ringtone ಅನ್ನೋದು ನೀವು ಚೇಂಜ್ ಮಾಡ್ಕೊಂಡು ಈ ಒಂದು ಡೌನ್ಲೋಡ್ ಮಾಡಿರ್ತೀರ ಫೈನಲಲ್ಲಿ ನೀವು ಆ್ಯಡ್ ಮಾಡಿ, ಆನಂತರ ನಿಮ್ಮ ಒಂದು ಮೊಬೈಲ್ ringtone ಅನ್ನೋದು ಚೇಂಜ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಸ್ನೇಹಿತರೆ ಈ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಸೂಪರ್ ಆಗಿರುವ ನಿಮಗೆ ringtone ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.